ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಸಾಗರ ನಗರಸಭಾ ಆಡಳಿತ ವೈಫಲ್ಯ ಖಂಡಿಸಿ ಬಿಜೆಪಿಯಿಂದ ಪ್ರತಿಭಟನೆ. ಟಿ.ಡಿ.ಮೇಘರಾಜ್ ಮಾತು, ಈ ಸ್ವತ್ತು ಜನರ ಸುಲಿಗೆಗೆ ಕಾಂಗ್ರೆಸ್ ಅಧಿಕಾರಿಗಳಿಗೆ ಕೊಟ್ಟ ಅಸ್ತ್ರವೇ. ಗಣೇಶ್ ಪ್ರಸಾದ್ ಮಾತು, ಹೊಸ ಅನುದಾನ ತಂದಿಲ್ಲ, ದಾಖಲೆ ಸಹಿತ ಮಾಹಿತಿ ಕೊಡುವೆ. ಮಧುರ ಶಿವಾನಂದ್ ಮಾತು, ಸ್ವಚ್ಛತೆ ಮರೀಚಿಕೆಯಾಗಿದೆ, ಇದು ಆಡಳಿತವೇ. ಸಾಗರದ ಗಂಗಾಧರ್ ವಾಮ ಆತ್ರೇಯವರಿಗೆ ಕವಿ ಬಳಗದಿಂದ ಪ್ರಶಸ್ತಿ ಅಭಿನಂದನೆ. ಸಾಗರ ನಗರಸಭೆಯಲ್ಲಿ ಜನಪ್ರತಿನಿಧಿಗಳ ಆಡಳಿತ ಇಲ್ಲದೆ ಅಧಿಕಾರಿಗಳು ಜನಸಾಮಾನ್ಯರಿಗೆ ಕೆಲಸ ಮಾಡಿಕೊಡದೆ ಅಲೆದಾಡಿಸುತ್ತಿದ್ದಾರೆ. ಈ ಸ್ವತ್ತಿನ ಹೆಸರಿನಲ್ಲಿ ಸುಲಿಗೆ ನಡೆಯುತ್ತಿದೆ. ಸ್ವಚ್ಛತೆ ಮರೀಚಿಕೆಯಾಗಿದೆ, ಆಡಳಿತ ವ್ಯವಸ್ಥೆ ಕುಸಿದು ಬಿದ್ದಿದೆ ಎಂದು ಆರೋಪಿಸಿ ಮತ್ತು ನಗರಸಭೆಯ ಆಡಳಿತ ವ್ಯವಸ್ಥೆಯನ್ನು ಖಂಡಿಸಿ ಬಿಜೆಪಿ ಸಾಗರ ನಗರ ಘಟಕದಿಂದ ನಗರಸಭೆಯ ಗಾಂಧಿ ಪ್ರತಿಮೆಯ ಎದುರು ಪ್ರತಿಭಟನೆ ನಡೆಯಿತು. ಈ ವೇಳೆ ಬಿಜೆಪಿ ಜಿಲ್ಲಾಧ್ಯಕ್ಷ ಟಿ.ಡಿ.ಮೇಘರಾಜ್ ಮಾತನಾಡಿ, ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳು ನಡೆಯುತ್ತಿಲ್ಲ. 100 ಮೀಟರ್ ರಸ್ತೆ ಕಾಮಗಾರಿಗೆ 5 ಕಿಲೋಮೀಟರ್ ಉದ್ದದ ಭಾಷಣವನ್ನು ಮಾತ್ರ ಜನಪ್ರತಿನಿಧಿಗಳು ಮಾಡುತ್ತಿದ್ದಾರೆ. ಇದು ಆರ್ಥಿಕ ದಿವಾಳಿತನಕ್ಕೆ ಸಾಕ್ಷಿ. ಕೂಡಲೇ ಮುಖ್ಯಮಂತ್ರಿಗಳು ಶ್ವೇತಪತ್ರ ಹೊರಡಿಸಬೇಕು ಎಂದು ಆಗ್ರಹಿಸಿದ ಅವರು, ಹಿಂದೆ ಬಿಜೆಪಿ ಅವಧಿಯಲ್ಲಿ ಸಾಗರಕ್ಕೆ ತಂದಿರುವ ಅನುದಾನದ ಕಾಮಗಾರಿಗಳನ್ನು ನಡೆಸುವುದಕ್ಕೂ ಸಾಧ್ಯವಾಗದಿರುವುದು ವಿಪರ್ಯಾಸ. ಇಲ್ಲಿನ ಮಾರ್ಕೆಟ್ ರಸ್ತೆ ಅಗಲೀಕರಣಕ್ಕೆ ಹಾಲಪ್ಪನವರು ತಂದಿದ್ದ 100 ಕೋಟಿ ರು ಅನುದಾನದ ಕೆಲಸ ಕೂಡ ನೆನೆಗುದಿಗೆ ಬಿದ್ದಿದೆ ಎಂದು ಹೇಳಿದರು. ಜೊತೆಗೆ ಈ ಸೊತ್ತು ಎಂಬ ಅಸ್ತ್ರವನ್ನು ಕಾಂಗ್ರೆಸ್ ಸರ್ಕಾರ ಅಧಿಕಾರಿಗಳ ಕೈಗೆ ನೀಡಿದೆ ಎನ್ನುವಷ್ಟು ಇಲ್ಲಿನ ನಗರಸಭೆ ಜನರನ್ನು ಅಲೆದಾಡಿಸುತ್ತಿದೆ. ಹೇಳುವವರು ಕೇಳುವವರು ಇಲ್ಲವಾಗಿದೆ. ಹಗರಣಗಳ ಸರ್ಕಾರಕ್ಕೆ ಅಭಿವೃದ್ಧಿ ಬೇಕಿಲ್ಲ ಎಂದು ಟೀಕಿಸಿದರು. ನಗರ ಘಟಕದ ಅಧ್ಯಕ್ಷ ಕೆಆರ್ ಗಣೇಶ್ ಪ್ರಸಾದ್ ಮಾತನಾಡಿ, ಕೇಂದ್ರ ಸರ್ಕಾರದ ಮತ್ತು ನಗರಸಭೆಯ ಸಾಮಾನ್ಯ ನಿಧಿಯನ್ನು ಹೊರತುಪಡಿಸಿ ಶಾಸಕರು ಇದುವರೆಗೂ ಯಾವುದೇ ಅನುದಾನ ತಂದಿಲ್ಲ. ಇದು ದಾಖಲೆ ಸಹಿತ ಇರುವ ಮಾಹಿತಿ ಎಂದು ಹೇಳಿದರು. ನಗರಸಭೆಯ ಮಾಜಿ ಅಧ್ಯಕ್ಷೆ ಮಧುರಾ ಶಿವಾನಂದ್, ಮಾಜಿ ಉಪಾಧ್ಯಕ್ಷ ವಿ ಮಹೇಶ್, ಸದಸ್ಯರಾದ ಆರ್ ಶ್ರೀನಿವಾಸ್, ಜನಾರ್ದನ್ ಉಡುಪ, ಪ್ರೇಮಾ ಕಿರಣ್ ಸಿಂಗ್, ಸರೋಜ ಭಂಡಾರಿ ಮಾತನಾಡಿದರು. ಸತೀಶ್ ಮೊಗವೀರ, ಪರಶುರಾಮ್, ಸವಿತಾ ವಾಸು, ಮೈತ್ರಿ ಪಾಟೀಲ್, ಭಾವನಾ ಸಂತೋಷ್, ತುಕಾರಾಮ್, ಕುಸುಮಾ ಸುಬ್ಬಣ್ಣ, ಶ್ರೀರಾಮ್, ಪ್ರಶಾಂತ್ ಶಿವಪ್ಪ, ಸುಧಾ, ಸಂತೋಷ್ ಆರ್ ಶೇಟ್ ಮತ್ತಿತರ ಬಿಜೆಪಿ ಪದಾಧಿಕಾರಿಗಳು ಈ ಸಂದರ್ಭ ಹಾಜರಿದ್ದರು.
ಬಿಡುಗಡೆ ಆಗಿತ್ತು, ಹಣ ಬಿಡುಗಡೆ ಆಗಬೇಕಿತ್ತು. ಅದನ್ನ ಬಿಡುಗಡೆ ಮಾಡ್ತಕ್ಕಂಥ ತಾಕತ್ತು, ಆರ್ಥಿಕ ಶಕ್ತಿ ಕಾಂಗ್ರೆಸ್ ಅಲ್ಲಿ ಉಳಿದಿಲ್ಲ, ಕಾಂಗ್ರೆಸ್ ಅಲ್ಲಿ ಉಳಿದಿಲ್ಲ. ದಿವಾಳಿ ಆಗಿದೆ ಆರ್ಥಿಕ ಸ್ಥಿತಿ ರಾಜ್ಯದ್ದು. ಶ್ವೇತಪತ್ರ ಹೊರಡಿಸಬೇಕು ಮುಖ್ಯಮಂತ್ರಿಗಳು ರಾಜ್ಯದ ಸ್ಥಿತಿಗತಿಗಳ ಬಗ್ಗೆ. ಶೇಕಡ 50ಕ್ಕಿಂತ ಹೆಚ್ಚು ಬಸ್ಗಳು ಡಿಪೋದಲ್ಲಿ ನಿಲ್ಲೋ ಹಾಗಾಗಿದೆ. ಈ ಹಿಂದೆ ತಾಂತ್ರಿಕ ಮಂಜೂರಾತಿ ಪಡೆದಂತ ಯೋಜನೆಗಳಿಗೆ ಹಣ ಬಿಡುಗಡೆ ಮಾಡದೇನೆ ಕಾಟಾಚಾರಕ್ಕೆ ಎಲ್ಲೋ 50-100 ಮೀಟರ್ ಚರಂಡಿಗೆ ಮಂತ್ರಿಗಳು, ಶಾಸಕರು ಹೋಗಿ ಫೋರ್ಸ್ ಕೊಟ್ಟು ಚರಂಡಿ 100 ಮೀಟರ್, ಭಾಷಣ 5 ಕಿಲೋಮೀಟರ್.
ಮಂತ್ರಕ್ಕಿಂತ ಉಗುಳು ಜಾಸ್ತಿ ಆಯ್ತು ಅಂತಕ್ಕಂಥ ನಾಣ್ಣುಡಿ ಇದೆ. ಆ ರೀತಿನಲ್ಲಿ 50 ಮೀಟರ್ 100 ಮೀಟರ್ ಚರಂಡಿನ ಉದ್ಘಾಟನೆ ಮಾಡ್ಕೊಂಡು ಜನರ ಕಣ್ಣಿಗೆ ಮಣ್ಣೆರ್ತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ ಆಡಳಿತದಿಂದ ಮಾಡ್ತಾ ಇದ್ದಾರೆ. ನಗರೋತ್ಥಾನ ಯಾವ ಟೆಂಡರ್ ಆಗಿರ್ತಕ್ಕಂಥ ಕಾಮಗಾರಿಗಳು ಇವತ್ತಿನವರೆಗೆ ಕಾಂಟ್ರಾಕ್ಟರ್ಗಳ ಸುಳಿವಿಲ್ಲ. ಕಸ ಗುಡಿಸೋದಕ್ಕೆ 2-3 ರೆವ್ಯೂ ಮೀಟಿಂಗ್ ಆಗ್ತಾ ಇತ್ತು ಸ್ವಾಮಿ, ಎಲ್ಲಾಯ್ತು ಈಗ ರೆವ್ಯೂ ಮೀಟಿಂಗು? ಮತ್ತೆ ಮಳೆಗಾಲ ಬರಕ್ ಶುರು ಆಯ್ತು. ನಗರೋತ್ಥಾನದ ಕಾಮಗಾರಿಗಳು ಯಾಕೆ ಆಗ್ತಾ ಇಲ್ಲ? ಹಣ ಯಾಕೆ ಬಿಡುಗಡೆ ಆಗ್ತಾ ಇಲ್ಲ? ಹಣ ಬಿಡುಗಡೆ ಮಾಡ್ತಕ್ಕಂಥ ತಾಕತ್ತು ಸರ್ಕಾರಕ್ಕೆ, ಚುನಾಯಿತ ಪ್ರತಿನಿಧಿಗಳಿಗೆ ಇಲ್ವಾ? ಕಾಂಗ್ರೆಸ್ ಪಕ್ಷ ಇಷ್ಟು ಕೆಳಮಟ್ಟಕ್ಕೆ ಕುಸಿದಿದೆಯಾ ಅಂತಕ್ಕಂಥ ಆತಂಕ ಸಾರ್ವಜನಿಕರಲ್ಲಿ ಮನೆ ಮಾಡಿದೆ. ಸಾರ್ವಜನಿಕರಿಗೆ ಕಿರುಕುಳ ಕೊಡ್ಲಿಕ್ಕೆ ಒಂದು ಹೊಸ ಆಯುಧವನ್ನ ಅಧಿಕಾರಿಗಳಿಗೆ ಕೊಡೋ ಹಾಗಾಗಿದೆ. ಜನರ ನೆಮ್ಮದಿಗೆ ಕೊಳ್ಳಿಯನ್ನಿಟ್ಟಿದ್ದಾರೆ. ಈ ಸ್ವತ್ತು ಮಾಡಬೇಕು ಅಂತಂದ್ರೆ ಮೂಲ ಪತ್ರ ಬೇಕು, ಕಂದಾಯ ಕಟ್ಟಿರ್ತಕ್ಕಂಥ ರಶೀದಿಗಳು ಬೇಕು, ಅವರಿಗೆ ಅವ್ರ ಸ್ಥಳದಲ್ಲಿ ನಿಂತು ಫೋಟೋವನ್ನು ಹೊಡೆಸಿರ್ತಕ್ಕಂಥ GPS ಮಾಡಿರ್ತಕ್ಕಂಥ ದಾಖಲಾತಿಗಳು ಬೇಕು. ಇದ್ಯಾವುದೋ ಯಾರೂ ಮಾಡಬಾರದ ಕಡತಲೆಯ ಕೆಲಸ ನಾವು ಮಾಡ್ತೇವೆ ಅಂತ ಹೇಳಿ ಸಾಗರದ ಸುಮಾರು 17,000ಕ್ಕಿಂತ ಹೆಚ್ಚು ಖಾತೆಗಳನ್ನ ಈ ಸ್ವತ್ತು ಮಾಡಲಿಕ್ಕೆ ಜನರ ರಕ್ತವನ್ನು ಹೀರ್ತಕ್ಕಂಥ ಕೆಲಸ ಆಗ್ತಾ ಇದೆ ಅಂತಂದ್ರೆ ಇಲ್ಲಿಯ ತಾಲೂಕು ಆಡಳಿತ, ಜಿಲ್ಲಾಡಳಿತ ಕಣ್ಣು ಮುಚ್ಚಿ ಕೂತಿದೆಯೋ ಅಥವಾ ಜನರ ರಕ್ತ ಹೀರ್ತಾ ಇದ್ದೀರಲ್ಲ ಅದರಲ್ಲಿ ನಿಮಗೆ ಪಾಲುದಾರಿಕೆ ಇದೆಯೋ ಅಂತಕ್ಕಂಥ ಪ್ರಶ್ನೆಯನ್ನ ಭಾರತೀಯ ಜನತಾ ಪಕ್ಷ ಕೇಳ್ತಾ ಇದೆ.
ರಾಜ್ಯ ಸರ್ಕಾರದಿಂದ ಅನುದಾನ ಬಂದಿಲ್ಲ. ವಿತ್ ರೆಕಾರ್ಡ್ ನಾ ಹೇಳ್ತಾ ಇದ್ದೀನಿ, ವಿತ್ ರೆಕಾರ್ಡ್. ಯಾರು ಕೂಡ ನನ್ನ ಹತ್ರ ಬಂದು ಸವಾಲು ಇದೆ, ನನ್ನ ಹತ್ರ ನಾನು ಸವಾಲು ಹಾಕ್ತಾ ಇದ್ದೇನೆ, ಒಂದೇ ಒಂದು ರೂಪಾಯಿ ಅನುದಾನ ರಾಜ್ಯ ಸರ್ಕಾರದಿಂದ ಬಂದಿಲ್ಲ. ಮಾತೆತ್ತರೆ 4.5 ಕೋಟಿ ರೂಪಾಯಿ ಈಗ ಬಿಡುಗಡೆ ಆಯಿತು ಅಂತ ಮೊನ್ನೆ ಶಾಸಕರು ಹೇಳಿದ್ರು. ನಾನು ತಕ್ಷಣ ಆಯುಕ್ತರಿಗೆ, ನಮ್ಮ ಇಂಜಿನಿಯರ್ಗಳಿಗೆ ಫೋನ್ ಮಾಡಿದೆ. ಆ 4.5 ಕೋಟಿ ಯಾವ ಒಂದು ಅನುದಾನದ ಅಡಿಯಲ್ಲಿ ಬಿಡುಗಡೆ ಆಗಿದೆ, ಯಾವ ಸ್ಕೀಮಿನ ಅಡಿಯಲ್ಲಿ ಬಿಡುಗಡೆ ಆಗಿದೆ, ನಮಗೂ ಕ್ರಿಯಾಯೋಜನೆ ಮಾಡೋಣ, ನಾವು ನಮ್ದು ಪಕ್ಷದಿಂದ 18-20 ಜನ ನಾವು ಸದಸ್ಯರಿದ್ದೀವಿ, ನಾವು ಕೂಡ ಕೊಡ್ತೀವಿ ಅಂತ ಅಂದ್ರೆ, ಇಲ್ಲ ಸರ್, ಅದೇನು ಗೊತ್ತಿಲ್ಲ ಸರ್ ನಮಗೆ, ಈ ಮಾತನ್ನು ಅಧಿಕಾರಿಗಳು ಹೇಳ್ತಾರೆ. ಅಂದ್ರೆ ಏನು ಸೂಚಿಸ್ತಾ ಇದೆ? ಕೇವಲ ಭಾಷಣಕ್ಕೆ ಮಾತ್ರ ಅನುದಾನ ಸೀಮಿತನೋ ಅಥವಾ ಅನುಷ್ಠಾನವನ್ನು ತರ್ತೀರೋ ಹೇಳ್ತಕ್ಕಂಥ ಪ್ರಶ್ನೆಯನ್ನ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾವು ಮಾನ್ಯ ಉಪವಿಭಾಗಾಧಿಕಾರಿಗಳು ಒಬ್ಬ ಅತ್ಯಂತ ಪ್ರಾಮಾಣಿಕ ನಿಸ್ಪೃಹ ಅಧಿಕಾರಿ ಬಂದಿದ್ದಾರೆ ಅಂತ ಹೇಳಿ ನಾವು ಕೂಡ ಸಂತೋಷ ಪಟ್ಟಿದ್ವಿ.
ಆದ್ರೆ ಅಂತಹ ಪ್ರಾಮಾಣಿಕ ಅಧಿಕಾರಿಗಳಿಗೆ ಅವರ ಮೇಲೆ ಒತ್ತಡವನ್ನ ತರ್ತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ನ ನಾಯಕರು ಮಾಡ್ತಾ ಇದ್ದಾರೆ. ನೇರವಾದ ಆರೋಪವನ್ನ ಮಾಡ್ತಾ ಇದ್ದೇನೆ. ಯಾಕೆ ಅಂದ್ರೆ ಕಳೆದ 20 ತಿಂಗಳ ಅವಧಿಯಲ್ಲಿ ಕೇವಲ ಮೂರೇ ಮೂರು ಮೀಟಿಂಗ್ಗಳನ್ನು ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ಯೋಚನೆ ಮಾಡಿ, ಕೇವಲ ಮೂರೇ ಮೂರು ಮೀಟಿಂಗ್ಗಳು. ಉಪವಿಭಾಗಾಧಿಕಾರಿಗಳಿಗೆ, ಆಯುಕ್ತರಿಗೆ ನಾವು ಗಮನಕ್ಕೆ ತಂದ್ರೆ, ಆಯ್ತು ಸರ್, ಮುಂದಿನ ತಿಂಗಳು ಮಾಡ್ತೀವಿ ಸರ್, ಇನ್ನು 15 ದಿವಸ ಮಾಡ್ತೀವಿ ಸರ್, ಹಾರಿಕೆ ಉತ್ತರಗಳನ್ನು ಕೊಡೋದ್ರ ಮೂಲಕ ಜನಪ್ರತಿನಿಧಿಗಳಿಗೆ ಅವಮಾನವನ್ನ ಈ ಸರ್ಕಾರ ಮಾಡ್ತಾ ಇದೆ, ಈ ಶಾಸಕರು ಮಾಡ್ತಾ ಇದ್ದಾರೆ, ಈ ನಮ್ಮ ಆಡಳಿತ ವ್ಯವಸ್ಥೆ ಮಾಡ್ತಾ ಇದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ನಾಗರಿಕರು ಪರದಾಡೋದನ್ನ ನಾವು ನೋಡ್ತಾ ಇದೀವಿ. ಯಾವ ಕಾರಣಕ್ಕೆ ಅಂದ್ರೆ, ಇಲ್ಲಿ ನಗರಸಭೆಯ ಕಸದ ಗಾಡಿಯಲ್ಲಿ, ಸ್ವಚ್ಛತೆಯ ಗಾಡಿಯಲ್ಲಿ ಅನೌನ್ಸ್ಮೆಂಟ್ ಮಾಡ್ತಾರೆ, ಈ ಆಸ್ತಿಯ ಎಲ್ಲ ದಾಖಲೆಗಳನ್ನ ಕೊಡಿ, ನಿಮಗೆ 7 ದಿನಗಳಲ್ಲಿ ಈ ಆಸ್ತಿಗಳನ್ನ ಕೊಡ್ತೀವಿ ಅಂತ ಹೇಳಿ. ಆದರೆ ಸಾಮಾನ್ಯ ನಾಗರಿಕರು ಬಂದು ಇಲ್ಲಿ ಟಪಾಲಲ್ಲಿ ಅವರ ಎಲ್ಲ ದಾಖಲೆಗಳನ್ನ ನೀಡಿ ಸುಮಾರು 1 ವರ್ಷವಾದ್ರೂ ಕೂಡ ಅವರಿಗೆ ಸಿಗದೇ ಇರುವಂತಹ ದಾಖಲೆಗಳು ಎಂಡಾರ್ಸ್ಮೆಂಟ್ ನಮ್ಮ ಹತ್ರ ಇದೆ. 6 ತಿಂಗಳಾದ್ರೂ ಕೊಟ್ಟಿಲ್ಲ. ಹೋಗ್ಲಿ, ಕಡೆ ಪಕ್ಷ ಈಗ 1 ತಿಂಗಳ ಹಿಂದೆ ಘೋಷಣೆ ಮಾಡಿರುವಂತಹ ಈ ಆಸ್ತಿಗಳನ್ನು ಕೂಡ ಇವರು ಕೊಡ್ತಾ ಇಲ್ಲ. ಸ್ವಚ್ಛತೆ ಅನ್ನೋದು ಮರೀಚಿಕೆ ಆಗಿದೆ. ಸಾಗರದ ಎಲ್ಲ ವಾರ್ಡ್ಗಳಲ್ಲೂ ಸ್ವಚ್ಛತೆ ಅನ್ನೋದು ಮರೀಚಿಕೆ ಆಗಿದೆ.
ಒಂದು ವಾರದಲ್ಲಿ ಸಿಗಂಗೆ ಈ ಸ್ವತ್ತನ್ನು ನಾವು ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೂ ಕೂಡ ಈಗ ತಿಂಗಳುಗಟ್ಟಲೆ ಆದ್ರೂ ಈ ಸ್ವತ್ತನ್ನು ಕೊಡ್ತಾ ಇಲ್ಲ. ಹಾಗೆ ಮೂಲ ಮಂಜೂರಾತಿ ಪತ್ರವನ್ನು ಕೇಳಿದ್ರು ಕೂಡ ಕೊಡ್ತಾ ಇಲ್ಲ.
ವಾರ್ಡಿಗೆ ಸ್ವಚ್ಛತೆ ಇಲ್ಲ, ಕರೆಂಟ್, ಬೀದಿ ದೀಪ ಒಂದು ವರ್ಷದಿಂದ ಒಂದೇ ಒಂದು ಬೀದಿ ದೀಪ ತರಿಸ್ಕೊಟ್ಟಿಲ್ಲ.
ಸಾಗರದ ಡಾಕ್ಟರ್ ಗಂಗಾಧರ ವಾಮ ಅತ್ರೇಯ ಅವರಿಗೆ ಇತ್ತೀಚೆಗೆ ದಾವಣಗೆರೆಯ ಕಲಾಕುಂಚ ಸಾಂಸ್ಕೃತಿಕ ಸಂಸ್ಥೆ ಮುಕುಟಮಣಿ ಹೆಸರಿನಲ್ಲಿ ಪ್ರಶಸ್ತಿ ಪ್ರದಾನ ಮಾಡಿದೆ ಮತ್ತು ಚಿತ್ರದುರ್ಗದ ಹಣತೆ ಕವಿ ಬಳಗ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸಿದೆ. ನಮಸ್ಕಾರ.